ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಅಮಿತ್ ಶಾ ಅವರು ಶಿರಡಿಯಲ್ಲಿ ಮಹಾರಾಷ್ಟ್ರದ ಕಾರ್ಯಕರ್ತರನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಹೇಳಿದರು. ಮೊದಲನೇದಾಗಿ ಒಂದು ವಿಷಯವನ್ನು ಸ್ಪಷ್ಟಪಡಿಸಿದ್ರು. ಅದೇನಪ್ಪ ಅಂತಂದರೆ, ವಿಶ್ವಾಸದ್ರೋಹಿಗಳಿಗೆ ಎಂದೂ ಭಾರತೀಯ ಜನತಾ ಪಾರ್ಟಿ ತನ್ನ ಬಾಗಿಲನ್ನು ತೆರೆಯುವುದಿಲ್ಲ, ಖಾಯಂ ಆಗಿ ಹಾಕಲಾಗತ್ತೆ. ಎರಡನೇದಾಗಿ, ಬರಲಿರುವಂಥ ಬೃಹನ್ ಮುಂಬೈ ನಗರ ಪಾಲಿಕಾ ಚುನಾವಣೆ ಮತ್ತು ಮಹಾರಾಷ್ಟ್ರದ ಸ್ಥಳೀಯ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವತಂತ್ರವಾಗಿ ಸ್ಪರ್ಧಿಸಲಿದೆ ಮತ್ತು 2029ರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಏಕಾಂಗಿಯಾಗಿ ಸ್ಪರ್ಧಿಸಲಿದೆ. ಈ ಮಾತಿನ ಬಗ್ಗೆ ಉಳಿದವರಿಗೆ ವಿಶೇಷತೆ ಏನು ಅನಿಸೋದಿಲ್ಲ. ಇದರಲ್ಲಿ ಏನು ಅಂಥದ್ದೇನು ವಿಶೇಷವಾದಂಥದ್ದು ಏನಿಲ್ವಲ್ಲ, ಇರೋ ವಿಷಯ ಹೇಳಿದ್ದಾರೆ ಅಂತ ಅನ್ಸತ್ತೆ. ಆದರೆ ಗಾಢವಾಗಿ ಇದನ್ನು ಪರಿಶೀಲಿಸಿದರೆ, ತೀಕ್ಷ್ಣವಾಗಿ ಇದನ್ನು ನೋಡಿದರೆ ಬಹಳಷ್ಟು ವಿಚಾರಗಳು ಹೊಳಿತವೆ. ಮೊದಲನೇದಾಗಿ ಇತ್ತೀಚೆಗೆ ನಡೀತಾ ಇರುವಂಥ ಮಹಾರಾಷ್ಟ್ರದ ರಾಜಕೀಯ ಬೆಳವಣಿಗೆಯನ್ನು ನೋಡಬೇಕು. ಮೊದಲನೇದಾಗಿ ಪಂಡರ್ಪುರದಿಂದ ಬಂದಂಥ ಅಜಿತ್ ಪವಾರ್ ಅವರ ತಾಯಿ ಹೇಳಿದಂಥ ಮಾತು, ಆಶಾ ತಾಯಿ ಅವ್ರು ಹೇಳ್ತಾರೆ, ಅಜಿತ್ ಪವಾರ್ ಮತ್ತು ಶರದ್ ಪವಾರ್ ಒಂದಾಗಬೇಕು, ಎರಡೂ ಕುಟುಂಬಗಳು ಸೇರಬೇಕು, ಜೊತೆಗೆ ರಾಜಕೀಯವಾಗಿ ಇಬ್ಬರು ಸದೃಢ ಆಗಬೇಕು ಒಟ್ಟಿಗೆ ಸೇರಿಕೊಂಡು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದಕ್ಕೆ ಮಹಾರಾಷ್ಟ್ರದಲ್ಲಿ ಭಾಳ ದೊಡ್ಡ ಮಟ್ಟದ ಸಂಚಲನ ಆಯಿತು. ಆವಾಗ ಎಲ್ಲ ನಿರೀಕ್ಷೆ ಮಾಡಲಿಕ್ಕೆ ಶುರು ಮಾಡಿದರು. ಅದೇನಪ್ಪ ಅಂದರೆ, ಶರದ್ ಪವಾರ್ ಬಣ ಅಜಿತ್ ಪವಾರ್ ಬಣದ ಜೊತೆ ಸೇರ್ಕೊಳ್ಳುತ್ತೆ, ಭಾರತೀಯ ಜನತಾ ಪಾರ್ಟಿಯ ಬೆಂಬಲಕ್ಕೆ ಜೊತೆಗೆ ನಿಲ್ಲತ್ತೆ, ಅಂದರೆ ಶರದ್ ಪವಾರ್ ಬಣ ಕೂಡ ಭಾರತೀಯ ಜನತಾ ಪಾರ್ಟಿ ಜೊತೆಗೆ ಇರುತ್ತೆ ಅನ್ನುವಂಥ ರೀತಿಯಲ್ಲಿ ಎಲ್ಲ ಬಿಂಬಿಸಿದರು. ಇದು ಭಾರತೀಯ ಜನತಾ ಪಾರ್ಟಿ ಆಲೋಚನೆ ಮಾಡಬೇಕಾದಂಥ ಸಂದರ್ಭ. ಏಕೆಂತಂದರೆ ಯಾವ 2019ರ ಚುನಾವಣೆಯಲ್ಲಿ ಉದ್ಧವ್ ಠಾಕ್ರೆ ಹೊರಗೆ ಹೋಗ್ಲಿಕ್ಕೆ ಕಾರಣೀಭೂತ ಆದಂಥ ಮನುಷ್ಯನೇ ಶರದ್ ಪವಾರ್. ಶರದ್ ಪವಾರ್ ಅವತ್ತು ಕುಮ್ಮಕ್ಕು ಕೊಟ್ಟು, ನೀನು ಮುಖ್ಯಮಂತ್ರಿಯಾಗು, ನಾನು ಮತ್ತು ಕಾಂಗ್ರೆಸ್ ಸೇರಿ ನಿನಗೆ ಬೆಂಬಲ ಕೊಡ್ತೀವಿ, ಒಟ್ಟಿಗೆ ಸರ್ಕಾರ ಮಾಡೋಣ, ಮಹಾವಿಕಾಸ ಅಘಾಡಿ ಅಂತ ಹೇಳದೆ ಹೋಗಿದ್ರೆ ಅವತ್ತು ಉದ್ಧವ್ ಠಾಕ್ರೆ ಧೈರ್ಯ ಮಾಡ್ತಿರ್ಲಿಲ್ಲ, ಈ ರೀತಿಯಾದಂಥ ಬಂಡು ಬೀಳ್ತಾ ಇರಲಿಲ್ಲ, ವಿಶ್ವಾಸದ್ರೋಹವನ್ನು ಮಾಡ್ತಿರಲಿಲ್ಲ ಭಾರತೀಯ ಜನತಾ ಪಾರ್ಟಿಗೆ. ಸುಳ್ಳು ಕಾರಣಗಳನ್ನು ಹೇಳಿ ಹೊರಗೆ ಹೋದರು. ಏನಂತ, 2.5 ವರ್ಷ ನಮ್ಮದು, 2.5 ವರ್ಷ ನಿಮ್ಮದು ಅಂತ ಹೇಳಿದ್ರಿ, ನಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ರಿ, ಇವೆಲ್ಲ ಚುನಾವಣಾ ಪೂರ್ವ ಎಲ್ಲ ಚರ್ಚೆ ಆಗಿತ್ತು ಅಂತ ಸುಳ್ಳು ಮಾತುಗಳನ್ನ ಹೇಳಿ ಹೊರಗಡೆ ಹೋದರು. ಇದಕ್ಕೆ ಕಾರಣೀಭೂತ ಆದಂಥ ಮನುಷ್ಯ ಶರದ್ ಪವಾರ್ ಅವತ್ತು. ಅಂಥ ಶರದ್ ಪವಾರ್ ವಿಶ್ವಾಸದ್ರೋಹ ಮಾಡಿದಂಥ ಸಂದರ್ಭದಲ್ಲಿ ಅವರನ್ನು ಮತ್ತೆ ನಮ್ಮ ಜೊತೆ ಸೇರಿಸಿಕೊಳ್ಳುವ ಪ್ರಶ್ನೆ ಇಲ್ಲ ಅಂತ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡ್ತಾರೆ ಅಮಿತ್ ಶಾ ಅವರು. ಎರಡನೇದು ಉದ್ಧವ್ ಠಾಕ್ರೆಗೆ. ಉದ್ಧವ್ ಠಾಕ್ರೆ ವಿಶ್ವಾಸದ್ರೋಹ ಮಾಡಿದ್ರಲ್ಲಿ ಅಚ್ಚರಿಯೇ ಇಲ್ಲ.
ಅದರ ಬಗ್ಗೆ ಸಂದೇಹನೂ ಇಟ್ಕೋಬೇಕಾಗಿಲ್ಲ. ಸ್ಪಷ್ಟವಾಗಿ ಆ ವಿಶ್ವಾಸದ್ರೋಹವನ್ನು ಮಾಡಿದ್ದು. ಆದ್ದರಿಂದ ಉದ್ಧವ್ ಠಾಕ್ರೆ ಬಣ ಮತ್ತೇನಾದರೂ ಬಂದು ಭಾರತೀಯ ಜನತಾ ಪಾರ್ಟಿಗೆ ನಾವು ಜೊತೆಗೆ ನಿಲ್ತೀವಿ, ನಾವು ನೀವು ಒಟ್ಟಿಗೆ ಸರ್ಕಾರ ಮಾಡೋಣ, ಸರ್ಕಾರದ ಭಾಗವಾಗಿರ್ತೀವಿ, ನಿಮ್ಮ ಜೊತೆ ಸೇರ್ಕೋತೀವಿ, ಕೇಂದ್ರದಲ್ಲಿ ನಿಮಗೆ ಬೆಂಬಲ ಕೊಡ್ತೀವಿ ಅಂತೆಲ್ಲ ಕತೆ ಹೇಳಿದರೆ ನಾವು ಅದನ್ನು ಸೇರಿಸ್ಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ ಅನ್ನುವಂಥ ಮಾತನ್ನು ಸ್ಪಷ್ಟಪಡಿಸಿದರು. ಇದು ಆ್ಯಕ್ಚುಲಿ ಹೇಳಿದ್ದು ಚಾಣಕ್ಯ ಹೇಳಿದ ಮಾತನ್ನು ಅವರು ಉದ್ಧರಿಸಿದ್ದು. ಏನಂತ? ವಿಶ್ವಾಸದ್ರೋಹಿಗಳಿಗೆ ಅವಕಾಶಗಳಿಲ್ಲ ಅಂತ. ಚಾಣಕ್ಯ ಹೇಳಿದ್ದೇನು? ಮಿತ್ರನಿಗೆ ಎರಡು ಅವಕಾಶ, ಶತ್ರುವಿಗೆ ಒಂದು ಅವಕಾಶ ಕೊಡು. ತಪ್ಪು ಮಾಡಿದ ಮೇಲೂ ಶತ್ರುವಿಗೆ ಒಂದು ಅವಕಾಶ ಕೊಡು, ತಿದ್ಕೋತಿದ್ರೆ ತಿದ್ಕೊಳ್ಳಿ ಅಂತ. ಮಿತ್ರನಿಗೆ ಎರಡು ಅವಕಾಶ ಕೊಡು. ಮಿತ್ರ ಆಗಿದ್ದ ಅವನು, ಆದ್ದರಿಂದ ಆತನಿಗೆ ಎರಡೆರಡು ಸಲ ಚಾನ್ಸ್ ಕೊಟ್ಟು ನೋಡೋಣ ಅಂತ. ವಿಶ್ವಾಸದ್ರೋಹಿಗೆ ಒಂದೇ ಒಂದು ಅವಕಾಶವನ್ನು ಕೊಡಬೇಡ, ಬೇರು ಸಹಿತ ಕಿತ್ತು ಬಿಸಾಕು ಅಂತ. ಈ ಮೂರನೇ ಮಾತನ್ನು ಅಮಿತ್ ಶಾ ಅವರು ಉದ್ಧರಿಸ್ತಾರೆ. ಇನ್ನು ಎರಡನೇ ಮಾತನ್ನು ಅವ್ರು ಹೇಳಿದ್ದು ಏನಂತ ಹೇಳಿದರು? ನಾವು ಬರುವಂಥ ಸ್ಥಳೀಯ ಚುನಾವಣೆಗಳಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಬೇಕು ಈ ಸಲ, ಅದಕ್ಕೆ ನೀವು ತಯಾರಾಗ್ರಿ ಅಂತ. 29 ಸ್ಥಳೀಯ ಚುನಾವಣೆಗಳು ನಡಿಬೇಕೀಗ. ಸುಪ್ರೀಂ ಕೋರ್ಟ್ ಆದೇಶ ಬರುತ್ತೆ, ಡೇಟ್ ಕೊಟ್ಟದ ಮೇಲೆ ದಿನಾಂಕ ನಿರ್ಧಾರ ಆಗತ್ತೆ. ಭಾಳ ಮುಖ್ಯವಾಗಿ ಅದರಲ್ಲಿ ಆಗಬೇಕಾಗಿದ್ದು ಬೃಹನ್ ಮುಂಬೈ ನಗರ ಪಾಲಿಕಾ ಚುನಾವಣೆ. 227 ಸ್ಥಾನಗಳಿರುವಂಥ ಅತಿ ದೊಡ್ಡದಾದಂಥದ್ದು, 70,000 ಕೋಟಿ ರೂಪಾಯಿ ಆಯವ್ಯಯವನ್ನು ಹೊಂದಿರುವಂಥದ್ದು. ಇವತ್ತು ಶಿವಸೇನೆ ಏನಾದರೂ ಉಸಿರಾಡ್ತಾ ಇದ್ದರೆ 30 ವರ್ಷಗಳಿಂದ ತನ್ನ ನಿಯಂತ್ರಣದಲ್ಲಿ, ತನ್ನ ಹತೋಟಿಯಲ್ಲಿ ಇಟ್ಕೊಂಡಿರುವಂಥ ಬೃಹನ್ ಮುಂಬೈ ನಗರ ಪಾಲಿಕಾ ಚುನಾವಣೆ, ಬೃಹನ್ ಮುಂಬೈ ನಗರ ಪಾಲಿಕೆ. ಅಲ್ಲಿ ಹಾಗೆ ನೋಡಿದರೆ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು ಜಾಸ್ತಿ ಇದ್ದಾರೆ ಅಲ್ಲಿ, ಕಾರ್ಪೊರೇಟರ್ಗಳು 82 ಜನ ಭಾರತೀಯ ಜನತಾ ಪಾರ್ಟಿ ಕಾರ್ಪೊರೇಟರ್ಗಳು, 42 ಜನ ಶಿವಸೇನೆ ಕಾರ್ಪೊರೇಟರ್ ಇರೋದು. ಆದರೆ ಮೇಯರ್ ಸ್ಥಾನವನ್ನು ಭಾರತೀಯ ಜನತಾ ಪಾರ್ಟಿ ಕೊಟ್ಟದ್ದು ಶಿವಸೇನೆಗೆ, ನೀವೇ ನಡ್ಸ್ಕೊಂಡು ಹೋಗಿ ಅಂತ. ಮಹಾರಾಷ್ಟ್ರ ನಿಮ್ಮ ತವರನ್ನೆಲ್ಲ ನೀವು ಮಾಡಿ ಅಂತ ಭಾರತೀಯ ಜನತಾ ಪಾರ್ಟಿ ಬಿಟ್ಟುಕೊಟ್ಟಿತ್ತು ಉದಾರತೆಯಿಂದ. ಅದನ್ನು ಶಿವಸೇನೆ ಉಳಿಸ್ಕೊಳ್ಳಿಲ್ಲ. ಈಗ ಚುನಾವಣೆ ಬಂದ ಸಂದರ್ಭದಲ್ಲಿ ನಾವು ಸ್ವತಂತ್ರವಾಗಿ ಈಗಲೂ ಸ್ಪರ್ಧಿಸ್ತೇವೆ, 2029ರ ವಿಧಾನಸಭಾ ಚುನಾವಣೆಯಲ್ಲೂ ಸ್ಪರ್ಧಿಸ್ತೇವೆ ಅಂತ ಯಾಕೆ ಹೇಳಿದ ಅಮಿತ್ ಶಾ ಅಂದರೆ, ಅವತ್ತಿನ ಕಾಲಘಟ್ಟದಲ್ಲಿ ಅಜಿತ್ ಪವಾರ್ ತನ್ನ ತಾಕತ್ತನ್ನು ಸ್ವತಂತ್ರವಾಗಿ ತೋರಿಸಬೇಕು, ಏಕನಾಥ್ ಶಿಂದೆ ತನ್ನ ತಾಕತ್ತನ್ನು ತೋರಿಸಬೇಕು ಭಾರತೀಯ ಜನತಾ ಪಾರ್ಟಿ ಎದುರುಗಡೆ. ಮುಂಚೆ ಈ ರೀತಿ ಯಾವಾಗಲೂ ಪರಸ್ಪರ ಜೊತೆಗೆ ನಿಲ್ತಾ ಇದ್ದಂಥ ಅಘಾಡಿ ಕನ್ಸೆಪ್ಟೇ ಇರಲಿಲ್ಲ. ಎಲ್ಲರೂ ಅವರವ್ರ ಪಾಲಿಗೆ ಅವರು ಸ್ಪರ್ಧಿಸ್ತಾ ಇದ್ರು. ಶಿವಸೇನೆ ಭಾರತೀಯ ಜನತಾ ಪಾರ್ಟಿ ಮಿತ್ರ ಪಕ್ಷವಾಗಿ ಚುನಾವಣೆಯಲ್ಲಿ ಇತ್ತೀಚೆಗೆ ನಡ್ಕೊಂಡು ಬಂದಂಥ ವಿದ್ಯಮಾನದಲ್ಲಿ ಒಟ್ಟಿಗೆ ಸ್ಪರ್ಧಿಸ್ತಾ ಇರೋದು. ಆದರೂ ಕೂಡ ಶಿವಸೇನೆಗೆ ಯಾವತ್ತೂ ತಮ್ಮ ಆದ್ಯತೆಯನ್ನು ಭಾರತೀಯ ಜನತಾ ಪಾರ್ಟಿ ಕೊಡ್ತಾ ಇತ್ತು. ಏಕೆಂದರೆ ಬಾಳಾ ಠಾಕ್ರೆ ಬಗ್ಗೆ ಇದ್ದಂಥ ಅಪಾರವಾದಂಥ ಗೌರವದ ಬಗ್ಗೆ. ಬಾಳಾ ಠಾಕ್ರೆ ಕೂಡ ಭಾರತೀಯ ಜನತಾ ಪಾರ್ಟಿಯ ನಾಯಕರ ಬಗ್ಗೆ ಭಾಳ ಗೌರವದಿಂದ ನೋಡ್ಕೋತಾ ಇದ್ರು.
ಅಡ್ವಾಣಿಯವ್ರ ಜೊತೆ ಭಾಳ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಂಥವ್ರು ಬಾಳಾ ಠಾಕ್ರೆ ಅವರು. ಅದಾದಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಜೊತೆನೂ ಅಷ್ಟೇ, ಎಂದೂ ಅಧಿಕಾರಕ್ಕಾಗಿ ಆಸೆ ಪಡಲಿಲ್ಲ. ಬಾಳಾ ಠಾಕ್ರೆ ಇರೋವರೆಗೂ ನಾವು ಗದ್ದಿಗೆಯನ್ನು ಹಿಡಿಬೇಕು ಅಂತ ಯಾವತ್ತೂ ಅವರು ಹಠ ಮಾಡಿದಂಥವ್ರಲ್ಲ. ಆದರೆ ಯಾವಾಗ ಸಂಜಯ್ ರಾವತ್ ಅಂತ ನೀಚ ಇವ್ರ ಜೊತೆ ಸೇರ್ಕೋತಾರೆ, ಕೀಚಕ ಆತ ಮತ್ತು ಮಗನ ಬಗ್ಗೆ ಇದ್ದಂಥ ಅಪಾರವಾದಂಥ ವ್ಯಾಮೋಹ, ಆದಿತ್ಯ ಠಾಕ್ರೆಯನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಆಸೆ ಉದ್ಧವ್ ಠಾಕ್ರೆಗೆ, ಈ ಎಲ್ಲ ಸೇರಿಕೊಂಡು ಆಗಿರುವಂಥ ಅಪಸವ್ಯ ಅದು ಇತಿಹಾಸದ ಪುಟ ಸೇರಿದೆ. ಆದರೆ ಈಗ ನಡೀತಾ ಇರೋದು, ನಾನು ಮಾತಾಡ್ತಾ ಇರೋದು ಮೊನ್ನೆ ನಡೆದಂಥ ಕಾರ್ಯಕಾರಿಣಿಯ ಬಗ್ಗೆ, ಶಿರಡಿನಲ್ಲಿ ನಡೆದಂಥ ಕಾರ್ಯಕಾರಿಣಿ ಬಗ್ಗೆ. ಯಾಕೆ ಈ ಮಾತನ್ನು ಅಮಿತ್ ಶಾ ಹೇಳಿದ್ದಾರೆ? ಅಮಿತ್ ಶಾ ಹೇಳಿದ್ದಕ್ಕೆ ಒಂದು ಭಾಳ ದೊಡ್ಡದಾದಂಥ ಹಿನ್ನೆಲೆ ಇದೆ. ಏನಪ್ಪ ಅಂದರೆ, ಯಾವ ಏಕನಾಥ್ ಶಿಂದೆ ಮೊನ್ನೆ ಮುಖ್ಯಮಂತ್ರಿ ಪಟ್ಟವನ್ನು ದೇವೇಂದ್ರ ಫಡ್ನವೀಸ್ ಕೊಡ್ತೀನಿ ಅಂತ ಹೇಳಿದ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗಿ ಎದ್ದು ಊರಿಗೆ ಹೊರಟೋಗ್ತಾರೆ, ಹಳ್ಳಿಗೆ ಹೋಗಿ ಫೋನ್ not reachable ಮಾಡ್ಕೋತಾರೆ. ಅದೃಷ್ಟವಶಾತ್ ಇವ್ರ ಜೊತೆ ಅಜಿತ್ ಪವಾರ್ ಬಣ ಇತ್ತು ಅನ್ನುವಂಥ ಕಾರಣಕ್ಕೋಸ್ಕರ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಲಿಲ್ಲ. ಅದನ್ನು ಬಿಟ್ಟರೂ ಕೂಡ 132 ಸೀಟುಗಳ ಒಟ್ಟು ಬಲ ಇದ್ದದ್ದರಿಂದ ಬೇಕಿದ್ದ 13 ಸ್ಥಾನಗಳು ಅದನ್ನು ಮ್ಯಾನೇಜ್ ಮಾಡೋದು ಭಾರತೀಯ ಜನತಾ ಪಾರ್ಟಿಗೆ ಚೆನ್ನಾಗಿ ಗೊತ್ತಿತ್ತು, ಯಾವುದೇ ರೀತಿಯ ಸಮಸ್ಯೆ ಆಗಲಿಲ್ಲ. ಅಂದರೆ ಮಿತ್ರ ಪಕ್ಷ ಅಂತ ಹೇಳ್ಕೊಂಡು ಬಂದವರು ಭಾರತೀಯ ಜನತಾ ಪಾರ್ಟಿಯ ಛತ್ರಿಯ ಕೆಳಗಡೆ ಚುನಾವಣೆಗೆ ನಿಂತು ನರೇಂದ್ರ ಮೋದಿ ಅವರ ಮತ್ತು ಅಮಿತ್ ಶಾ ಅವರ ಸಹಾಯ ಪಡೆದು ಬಲವರ್ಧನೆಯನ್ನು ಮಾಡಿಕೊಂಡು ಬಲಾಢ್ಯರಾಗಿ ತದನಂತರ ನಮ್ಮಿಂದಲೇ ನಿಮ್ಮ ಸರ್ಕಾರ ಅನ್ನುವಂಥ ಸ್ಥಿತಿಯಲ್ಲಿ ಇವರು ಹಠಾಟೋಪವನ್ನು ಮಾಡಿದರೆ ಸಹಿಸುವಂಥ ಸ್ಥಿತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಇಲ್ಲ. ಮೊನ್ನೆ ನೋಡಿ ಹೇಗೆ ಎಲ್ಲ ಕುಗ್ಗಿ ಹೋಗಿದ್ದಾರೆ ಅಂದರೆ, ಗಡ್ಚಿರೋಲಿ ಅಂತ ಒಂದು ಪ್ರದೇಶ ಇದೆ, ಇದು ನಕ್ಸಲರಿಂದ ಪೀಡಿತವಾದಂಥ ಪ್ರದೇಶ, ಅತ್ಯಂತ ಹಿಂದುಳಿದ ಪ್ರದೇಶ. ಆ ಪ್ರದೇಶದಲ್ಲಿ ಬಹಳ ದೊಡ್ಡದಾದಂಥ ಸ್ಟೀಲ್ ಪ್ಲಾಂಟ್ ಹಾಕಲಿಕ್ಕೆ ದೇವೇಂದ್ರ ಫಡ್ನವೀಸ್ ಸಂಕಲ್ಪ ಮಾಡ್ತಾರೆ. ಮಾಡಿದ ತಕ್ಷಣ ಇದನ್ನು ಹೊಗಳಿದವರು ಯಾರು ಅಂತ ಕೇಳ್ಬೇಕು ನೀವು. ಫಸ್ಟ್ ಹೊಗಳಿದ್ದು ಸುಪ್ರಿಯಾ ಸುಳೆ. ಸುಪ್ರಿಯಾ ಸುಳೆ ಹೇಳ್ತಾರೆ, ದೇವಾಭಾವು ಅವರು ಬಹಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ, ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಅಜಿತ್ ಪವಾರ್ ಇದ್ದಾರೆ, ಕಸಿನ್ ಬ್ರದರು ಅನ್ನೋದನ್ನು ಟಾರ್ಗೆಟ್ ಮಾಡಿ ಅಜಿತ್ ಪವಾರ್ಗೆ ಇನ್ಸಲ್ಟ್ ಮಾಡಬೇಕು ಅಂತ ಒಂದು, ದೇವೇಂದ್ರ ಫಡ್ನವೀಸ್ ಹೊಗಳಬೇಕು ಅನ್ನೋದು ಒಂದು, ಎರಡೂ ಸೇರಿ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡ್ತಾರೆ. ಗಡ್ಚಿರೋಲಿ ಭಾಳ ದೊಡ್ಡದಾದಂಥ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ, ಏಕಾಂಗಿಯಾಗಿ ಮಾಡ್ತಾ ಇದ್ದಾರೆ, ಸರ್ಕಾರ ಇದೆ, ಸರ್ಕಾರ ಒಟ್ಟಿಗೆ ಮಾಡುತ್ತೆ ಅಂತ ದೇವೇಂದ್ರ ಫಡ್ನವೀಸ್ ಆಮೇಲೆ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟರು, ಅದು ಬೇರೆ ವಿಚಾರ. ಅದು ಬಿಟ್ಟರೆ ಸಾಮನಾ ಪತ್ರಿಕೆಯಲ್ಲಿ ಅದರ ಸಂಪಾದಕ ಸಂಜಯ್ ರಾವತ್ ಆತ ಹೇಳ್ತಾರೆ, ದೇವಾಬಾವು ಗಡ್ಚಿರೋಲಿನಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರು ಸಂಪಾದಕೀಯವನ್ನು ಬರ್ಕೋತಾರೆ. ಮೊನ್ನೆವರೆಗೂ ದೇವೇಂದ್ರ ಫಡ್ನವೀಸನ್ನ ಖಳನಾಯಕನ ಹಾಗೆ ಬಿಂಬಿಸಿದಂಥ ಇದೇ ಸಂಜಯ್ ರಾವತ್ ಈಗ ಇದ್ದಕ್ಕಿದ್ದಾಗೆ ಪ್ಲೇಟ್ ಚೇಂಜ್ ಮಾಡ್ತಾ ಇದ್ದಾರೆ. ಕಾರಣ ಏನು? ಬರಲಿರುವ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ನಾವು ಬೃಹನ್ ಮುಂಬೈ ನಗರ ಪಾಲಿಕಾ ಚುನಾವಣೆಯಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಳೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದೆಲ್ಲದಕ್ಕೂ ಅಲ್ಪ ವಿರಾಮವನ್ನು, ಕೊನೆಯ ವಿರಾಮ ಅನ್ನ ಹೇಳಿ ಹಾಕಿದ್ದು ಅಮಿತ್ ಶಾ ಅವರು. ಅಂದರೆ ಅಮಿತ್ ಶಾ ಅವರಿಗೆ ಮುಂಬರುವ ದಿನಗಳ ಬಗ್ಗೆ, ಮಹಾರಾಷ್ಟ್ರದ ಬಗ್ಗೆ ಸ್ಪಷ್ಟವಾದಂಥ ನಿಲುವಿದೆ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ನಿರ್ಣಾಯಕವಾದ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತ ಇದರಿಂದ ಸ್ಪಷ್ಟ ಆಗತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.